Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ವಿಡಿಯೋ ಬಂದು ನಿನ್ನೆ ವೈರ್ ಬ್ಯಾಗು ಯಾವ ರೀತಿ ಹಾಕೋದು, ಯಾವ ಅಳತೆಯಲ್ಲಿ ವೈರ್ನ ಕಟ್ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೆ. ಅದೇ ವಿಡಿಯೋನ ನಾನು ಕಂಟಿನ್ಯೂ ಬ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದೇ ವಿಡಿಯೋದಲ್ಲಿ ಕಂಟಿನ್ಯೂ ಬ್ಲಾಗ್ ಇದು. ನಾನು ಯಾವ ರೀತಿ ಬೇಸ್ಮೆಂಟ್ ಅಳತೆ ಯಾವ ರೀತಿ ಅಂದರೆ ಹಣಿ ಯಾವ ರೀತಿ ವೈರ್ ಬ್ಯಾಗ್ ಹಾಕೋದು ಅಂತ ನಾನು ತೋರಿಸಿದ್ದೆ. ಇವತ್ತು ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಎರಡು ಲೈನ್ ಹಾಕಿದ್ದೆ ಆಲ್ರೆಡಿ. ಇವತ್ತು ಯಾವ ರೀತಿ ನೆಕ್ಸ್ಟ್ ಲೈನ್ನ ಹಾಕಿ ಹಣಿನ ಕಂಪ್ಲೀಟ್ ಮಾಡ್ಕೊಳ್ಳೋದು ಮತ್ತು ಮೇಲ್ಭಾಗ ಬ್ಯಾಗಿನ ಬೇ ಮೇಲ್ಭಾಗ ಯಾವ ರೀತಿ, ಮೂಲ ಮೂಲೆ ಯಾವ ರೀತಿ ತಿರುಗಿಸೋದು ಅನ್ನೋದನ್ನ ನಾನು ಇವತ್ತಿನ ವೀಡಿಯೋದಲ್ಲೇ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಎಲ್ಲೂ ಸ್ಕಿಪ್ ಮಾಡ್ದಲೇ ವೀಡಿಯೋನ ನೋಡಿ. ನಾನು ಹಿಂದಿನ ವೀಡಿಯೋದಲ್ಲೂ ಕೂಡ ಅದೇ ಹೇಳಿದ್ದೆ, ಎಲ್ಲೂ ಸ್ಕಿಪ್ ಮಾಡ್ದಲೇ ವೀಡಿಯೋ ನೋಡಿದ್ರೆ ಕಂಪ್ಲೀಟಾಗಿ ನಮಗೆ ಬ್ಯಾಗ್ ಹಾಕೋದು ಅರ್ಥ ಆಗುತ್ತೆ. ನನ್ನ ಚಾನಲ್ನ ಯಾರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಖಂಡಿತ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಒಂದು ಲೈಕ್ಸ್ ಕೊಡಿ, ಮರೆಯದಲ್ಲೇ ಲೈಕ್ಸ್ ಕೊಡಿ, ಕಮೆಂಟ್ಸಲ್ಲಿ ಕಮೆಂಟ್ಸ್ ತಿಳಿಸಿ. ನೀವು ಕಮೆಂಟ್ಸಲ್ಲಿ ತಿಳಿಸಿದ್ರೆ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಬೇರೆ ಬೇರೆ ಡಿಫ್ರೆನ್ಸ್ ವೀಡಿಯೋಗಳನ್ನ ಹಾಕೋಕ್ಕೆ ಎನ್ಕರೇಜಿಂಗ್ ಸಿಗುತ್ತೆ ಫ್ರೆಂಡ್ಸ್. ಯಾರೆಲ್ಲ ವೀಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಈಗಲೇ ಕೂಡ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ನನ್ನ ವೀಡಿಯೋಸ್ನ ಯಾವುದೇ ಒಂದು ವೀಡಿಯೋಸ್ನ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಫಸ್ಟೇ ಬರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಬನ್ನಿ, ಯಾವ ರೀತಿ ನೆಕ್ಸ್ಟ್ ಲೈನನ್ನು ನಾನು ಹಾಕಿ ಕಂಪ್ಲೀಟ್ ಮಾಡೋದು, ಈ ಹಣಿ ಭಾಗ ತಳಭಾಗ ಯಾವ ರೀತಿ ಕಂಪ್ಲೀಟ್ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ನಿನ್ನೆ ತಾನೇ ಹೇಳ್ದಾಗೆ ನಾವು ಸ್ಟಾರ್ಟಿಂಗ್ ರನ್ನಿಂಗ್ ವೈರ್ ಏನತ್ತೆ ಇದು ನೋಡಿ, ನಾನು ಆಲ್ರೆಡಿ ಯೆಲ್ಲೋ ಕಲರೆಲ್ಲ ಮುಗಿಸಿದ್ದೀನಿ. ಈಗ ಗ್ರೀನ್ ಕಲರ್ನ ತೊಗೊತಾ ಇದ್ದೀನಿ ತಳಭಾಗಕ್ಕೆ. ನೋಡಿ, ಸ್ಟಾರ್ಟಿಂಗು ಎರಡು ಲೈನ್ ಹಾಕಿದ್ನಲ್ಲ, ಅದಕ್ಕೆ ನಾನು ಇನ್ನೆರಡು ಲೈನ್ನ ಸೋ ತೋರಿಸಿದ್ದೀನಿ. ಈಗ ನೆಕ್ಸ್ಟ್ ಲೈನಲ್ಲೇ ಹಣಿನ ನೆಕ್ಸ್ಟ್ ಲೈನಲ್ಲೇ ಈ ವೈರ್ನ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದೇ ಅಳತೆಗೆ ಈ ತಿರ್ಗಾ ಗ್ರೀನ್ ಕಲರ್ ರನ್ನಿಂಗ್ ವೈರ್ನ ನಾವು ಅಳತೆ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಅಳತೆ ಮಾಡ್ಕೊಂಡಿದ್ದೀನಿ. ಬನ್ನಿ ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ತೋರಿಸೋದು, ಹಿಂಗಿಟ್ಕೊಂಡು ಮಡ್ಚ್ಕೊಂಡು ಈ ವೈರನ್ನು ಈ ಮೇಲೆ ಹಾಸಿ ಈ ರೀತಿ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಸ್ಟಾರ್ಟಿಂಗು ಸ್ವಲ್ಪ ಹೂವು ನಮಗೆ ಇದು ಬಿಗಿ ಸಿಗಲ್ಲ, ನಾವು ನೋಡಿಕೊಂಡು ಹುಷಾರಾಗಿ ಹಾಕಬೇಕು ಫ್ರೆಂಡ್ಸ್. ಈ ವೈರನ್ನು ಇದರಲ್ಲಿ ಸುತ್ತಿ ಈ ರೀತಿ ಈ ವೈರನ್ನು ಈ ರೀತಿ ಮೇಲಕ್ಕೆ ಹಾಕಿ ನೆಕ್ಸ್ಟು ಸುತ್ತಿರೋ ವೈರನ್ನು ಇದರೊಳಗೆ ಹಾಸಿ ಎಳ್ಕೊಂಡು ಟೈಟಾಗಿ ಇಟ್ಕೊಂಡು ಇದು ಈ ವೈರನ್ನು ಈ ಥರ ಲೂಸ್ ಮಾಡಿಕೊಂಡು ಇದರ ಮೇಲಲ್ಲಿ ಎಳಿಬೇಕು. ಹಾಕಿ ಒಂದು ನಾಟ್ ಹಾಕಬೇಕು, ಟೈಟಾಗಿ ಹಾಕಬೇಕು ಫ್ರೆಂಡ್ಸ್. ಇದು ಬಂದು ರನ್ನಿಂಗ್ ವೈರ್, ಏನು ಸಿಂಬೆ ವೈರ್. ಸಿಂಬೆಯಿಂದ ರನ್ನಿಂಗ್ ಹೆಣಿಕೆಗೆ ತೊಗೊಳೋದನ್ನ ನಾವು ರನ್ನಿಂಗ್ ವೈರ್ ಅಂತ ಹೇಳ್ತೀವಿ ಫ್ರೆಂಡ್ಸ್. ನೆಕ್ಸ್ಟ್ ಬನ್ನಿ, ಇದೇ ರೀತಿ ಹೂಗಳನ್ನ ಎಲ್ಲವನ್ನು ಹಾಕ್ಕೊಂಡು ಹೋಗಬೇಕು. ನಮಗೆ ಯಾವ ಕಲರ್ ಬೇಕಾದರೂ ನಾವು ವೈರನ್ನು ಹಾಕೋಬೋದು. ಇದು ಫುಲ್ ಒಂದೇ ವೈಯರಲ್ಲಿ ಒಂದೇ ಕಲರಲ್ಲಿ ಬೇಕಾದರೂ ವೈಯರ್ನ ನಿಮಗೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ಬ್ಯಾಗ್ನ ಹಾಕೋಬೋದು. ನಾನು ಮಿಕ್ಸ್ ಕಲರಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಗಾಗಿ ನಾನು ಹಣಿಗೆ ಬಂದು ಗ್ರೀನ್ ಕಲರು ಮತ್ತು ಯೆಲ್ಲೋ ಕಲರ್, ಲೈಟ್ ಯೆಲ್ಲೋ ಕಲರ್ನ ನಾನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಯಾವ ಕಲರು ಇಲ್ಲ ಒಂದೇ ಕಲರಲ್ಲಿ ಕೂಡ ಹಾಕ್ಕೋಬೋದು. ಬ್ಯಾಗ್ ಹಾಕೋದು ತುಂಬ ಈಸಿ ಫ್ರೆಂಡ್ಸ್, ಕಲಿತ್ರೆ ತುಂಬ ಈಸಿ. ಇದರಿಂದ ಹೆಣ್ಮಕ್ಳಿಗೆ ಎಷ್ಟು ಉಪಯೋಗ ಅಂತಂದರೆ ಮನೆಯಲ್ಲೇ ಕೂತು ಕೂಡ ಒಂದು ಸಣ್ಣ ಬಿಸ್ನೆಸ್ ಕೂಡ ಮಾಡ್ಬೋದು. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನಾನು ಕೂಡ ಯಾವ್ಯಾವ ರೀತಿ ಬಿಸ್ನೆಸ್ನ ಮನೆಯಲ್ಲೇ ಕುಳಿತು ಹೆಣ್ಮಕ್ಳು ಬಿಸ್ನೆಸ್ ಮಾಡ್ಬೋದು ಅನ್ನೋದನ್ನ ನಾನು ನಿಮ್ಮಲ್ಲಿ ಶೇರ್ ಮಾಡ್ತೀನಿ. ನೀವು ಕಮೆಂಟ್ಸಲ್ಲಿ ತಿಳಿಸಿದ್ರೆ ನಾನು ಖಂಡಿತ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಕಂಟು ಇದು ಈ ಲೈನು ಇನ್ನೆರಡು ಹಾಕಿದ್ರೆ ಮುಗಿಯುತ್ತೆ ನೋಡಿ. ಲಾಸ್ಟ್ ಹೂವು. ಈ ಬ್ಯಾಗಿಂದ ಈಗ ಇವೇ ಬ್ಯಾಗ್ಗಳು ಟ್ರೆಂಡ್ ಆಗಿದ್ದಾವೆ. ನಾನು ಕೂಡ ಈಗಷ್ಟೇ ಕಲ್ತಿರೋದು. ಇದು ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ಇದೇ ರೀತಿ ಎಲ್ಲ ಲೈನ್ಗಳು ನಾವು ನೋಡಿ ಈಗ ಈ ಒಳತೆ ಏನಿರುತ್ತೆ ನೋಡಿ, ಈ ಒಳತೆ ವೈರನ್ನು ನಾವು ಈ ರೀತಿ ಇಟ್ಕೊಂಡು ನೋಡಿ ಈ ರೀತಿ ಒಂದೇ ಸಮ ತಗೋಬೇಕು.
ನೋಡಿ ನೋಡಿ ಫ್ರೆಂಡ್ಸ್, ಈ ರೀತಿ ನಾವು ಒಂದೇ ಸಮ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ನೋಡ್ಕೊಂತರ ನೋಡಿ, ನಾವು ಈ ಕಡೆ ಹಾಕಿದ್ವಿ. ಈಗ ನಂತರ ನಾವು ಈ ಸೈಡಿಗೆ ಈ ಸೈಡಿಗೆ ತಿರುಗಿಸ್ಕೋಬೇಕು. ನೋಡಿ ಈ ರೀತಿ ಇದು ನಾವು ನಾವು ಇಲ್ಲಿಗೆ ಎಷ್ಟು ಎಂಡ್ ಮಾಡಿ ಈ ಅಳತೆಗೆ ವೈರ್ ಕಟ್ ಮಾಡ್ಕೊಂಡ್ವಿ. ಇದು ಬಂದು ಮೇಲ್ಭಾಗ ಮೇಲ್ಭಾಗ ಇದು ಸೈಡ್ ಭಾಗ ಬರುತ್ತೆ. ಗೊತ್ತಾಯ್ತಲ್ಲ ಫ್ರೆಂಡ್ಸ್ ಯಾವ ರೀತಿ ಅಂತ? ನೋಡಿ ಈ ರೀತಿ ಬರುತ್ತೆ. ನೋಡಿ ಈಗ ಇಲ್ಲಿಗೆ ಎಂಡ್ ಮಾಡಿದ್ಮೇಲೆ ನಾವು ತಿರ್ಗಾ ಮತ್ತೆ ಇದೇ ಲೈನ್ಗೆ ನೋಡಿ ಇದೇ ಲೈನ್ಗೆ ಎಣ್ಕೊಬರಬಾರ್ದು. ಎಣ್ಕೊಂಬಂದರೆ ನಮಗೆ ಅಳತೆ ಗೊತ್ತಾಗಲ್ಲ, ಯಾವ ಕಡೆಯಿಂದ ಎಷ್ಟು ಅಣಿ ಹೋಗಿದ್ದಾವೆ ಅಂತ ಗೊತ್ತಾಗಲ್ಲ. ಒಂದು ಇಲ್ಲ ಅಂದರೆ ಒಂದೇ ಸಮಕ್ಕೆ ಎಣ್ಕೊಂಡು ಹೋದರೆ ಈ ಕಡೆ ವೈರು ಏನು ಮೇಲ್ಭಾಗ ಈ ಭಾಗ ಕಡಿಮೆ ಬರುತ್ತೆ, ಈಗ ಈ ಕೆಳಭಾಗ ಜಾಸ್ತಿ ಬರುತ್ತೆ. ಹಾಗಾಗಿ ನಾವು ಒಂದು ಈ ಕಡೆ ಒಂದು ಲೈನ್ ಎಳೆದ್ರೆ ಈ ಕಡೆ ತಿರುಗಿಸಿ ಇನ್ನೊಂದು ಕಡೆ, ಈ ಕಡೆ ತಿರುಗಿಸಿ ಇನ್ನೊಂದು ಕಡೆ ಎಳ್ಕೋಬೇಕು. ಈಗ ತೋರಿಸ್ತೀನಿ ನೋಡಿ. ನಾನು ಈಗ ಈ ಲೈನ ನಾನು ಇಲ್ಲಿಗೆ ಎಂಡ್ ಮಾಡಿದ್ದೀನಿ. ನಂತರ ಈ ಲೈನ್ಗೆ ಈ ಥರ ತಿರುಗಿಸ್ಕೋಬೇಕು. ನೋಡಿ ಈ ರೀತಿ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ನಾವು ಸ್ಟಾರ್ಟಿಂಗು ಇದೇನಿರುತ್ತೆ ಇಲ್ಲಿಂದ ಕಂಟಿನ್ಯೂ ಮಾಡಬೇಕು. ಬನ್ನಿ ಯಾವ ರೀತಿ ಕಂಟಿನ್ಯೂ ಮಾಡ್ತೀನಿ ಅಂತ ತೋರಿಸ್ತೀನಿ. ನೀಟಾಗಿ ಎಲ್ಲ ಒಂದು ಕಡೆಯಿಂದ ಈ ರೀತಿ ತಿರುಗಿಸ್ಕೊಂಡು ನೋಡಿ ಹೀಗೆಲ್ಲ ವೈರ್ಗಳನ್ನ ಒಂದೇ ಸಮ ಹಾಕ್ಕೋಬೇಕು. ಈ ರೀತಿ ಒಂದೇ ಸಮ ಎಲ್ಲವೂ ನಾವು ಏನು ಈ ಭಾಗ ಎಣಿತೀವಿ ಈ ಭಾಗ ಎಲ್ಲ ನೀಟಾಗಿ ವೈರ್ಗಳು ಈ ರೀತಿ ಮೇಲ್ಬರಬೇಕು. ಬೇಕಾದ್ರೆ ಈ ಭಾಗ ಕೆಳಭಾಗ ಬೇಕಾದ್ರೆ ಯಾವ ಈ ಥರ ಸ್ವಲ್ಪ ಮಡ್ಚ್ಕೊಂಡ್ರು ಪರವಾಗಿಲ್ಲ, ಮೇಲ್ಭಾಗ ಒಂದೇ ಸಮ ವೈರ್ಗಳು ಈ ರೀತಿ ಇರಬೇಕು. ಬನ್ನಿ ಇಲ್ಲಿಂದ ಸ್ಟಾರ್ಟಿಂಗಿಂದ ಯಾವ ರೀತಿ ತಿರ್ಗಾ ಹೆಣೆಯೋದು ಅಂತ ನಿಮಗೆ ತೋರಿಸ್ತೀನಿ. ತಿರ್ಗಾ ಗ್ರೀನ್ ವೈರ್ನೇ ತೊಗೊತಾ ಇದ್ದೀನಿ. ಇನ್ನು ಈಗಲೇ ಸಿಕ್ಸ್ ಲೈನ್ಸು ಕಂಪ್ಲೀಟ್ ಆಗಿದೆ. ಇನ್ನು ಫೋರ್ ಲೈನ್ಸು ಹಾಕಿದ್ರೆ ಈ ಬ್ಯಾಗಿಗೆ ಹಣಿ ಮುಗಿಯುತ್ತೆ. ಹಣಿ ಅಂದರೆ ಬೇಸ್ ಮತ್ತು ತಳಭಾಗ ಮುಗಿಯುತ್ತೆ, ಈ ಬ್ಯಾಗಿನ ತಳಭಾಗ ಮುಗಿಯುತ್ತೆ. ನೆಕ್ ನೆಕ್ಸ್ಟು ಹತ್ತು ಹೂಗಳಾದಮೇಲೆ ಹತ್ತು ಲೈನ್ಗಳಾದಮೇಲೆ ನಾವು ಮೇಲಕ್ಕೆ ಯಾವ ರೀತಿ ಹಾಕೋದು ಅಂತ ಕೂಡ ನಾನು ತೋರಿಸ್ತೀನಿ. ಬನ್ನಿ ಹೀಗೆ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಆಲ್ರೆಡಿ ಗೊತ್ತಿದೆಯಲ್ಲ ಫ್ರೆಂಡ್ಸ್, ಆದರೂ ತೋರಿಸ್ತೀನಿ ನೋಡಿ ಇನ್ನೊಂದು ಸಲ. ಈ ವೈರಿಗೆ ಸಮವಾಗಿ ತಗೋಬೇಕು ನೋಡಿ. ಈ ರೀತಿ ಸಮವಾಗಿ ತಗೊಂಡು ಇಲ್ಲಿಂದ ಸ್ಟಾರ್ಟಿಂಗಿಂದ ಸ್ವಲ್ಪ ಹಿಂಗಿಟ್ಕೊಂಡು ಮಡ್ಚ್ಕೋಬೇಕು ನೋಡಿ. ಈ ರೀತಿ ಮಡ್ಚ್ಕೊಂಡು ನೆಕ್ಸ್ಟ್ ಹೂವನ್ನ ಈ ರೀತಿ ಮೇಲಾಕಿ ಈ ವೈರನ್ನು ನಾವು ಇದರೊಳಗೆ ಹಾಸಿ ತೂರಿಸಿ ಒಂದು ನಾಟ ನಾಟನ್ನ ಹಾಕೋಬೇಕು ಟೈಟಾಗಿ. ನೋಡಿ ಆಯ್ತಲ್ಲ. ಇದೇ ರೀತಿ ಎಲ್ಲ ಲೈನ್ಗಳನ್ನು ನಾವು ಕಂಟಿನ್ಯೂ ಮಾಡ್ಕೋಬೇಕು ಫ್ರೆಂಡ್ಸ್.
ಇದು ಫೈನಲಿ ಕಂಪ್ಲೀಟ್ ಆಗ್ತಾ ಬಂತು ಫ್ರೆಂಡ್ಸ್. ಇನ್ನು ಒಂದು ಹೂವು ಹಾಕಿದ್ರೆ ಮುಗಿಯುತ್ತೆ. ಇದೇ ರೀತಿ ಎಲ್ಲ ಲೈನ್ಗಳು ನಾವು ಟೆನ್ ಲೈನ್ಸ್ನ ಕಂಪ್ಲೀಟ್ ಮಾಡಿದ್ರೆ ಹಣಿನ ಮು ಈ ಬ್ಯಾಗಿನ ಅಳತೆಯ ಹಣಿ ಮುಗಿಯುತ್ತೆ. ನಿಮಗೆ ಯಾವ ಸೈಜಲ್ಲಿ ಬೇಕಾದರೂ, ಇದಕ್ಕಿಂತ ದೊಡ್ಡ ಸೈಜ್ ಆದರೆ ಹದಿನಾಲ್ಕು ಹಣಿ ಸಾಲುಗಳನ್ನ ನೀವು ಹಾಕೋಬಹುದು. ಇಲ್ಲ ಇದಕ್ಕಿಂತ ಸ್ವಲ್ಪ ಚಿಕ್ಕದಾದರೆ ಏಯ್ಟ್ ಅಂದರೆ ಎಂಟು ಸಾಲುಗಳನ್ನ ಹಾಕ್ಕೋಬೋದು. ನೋಡಿ, ಇದನ್ನು ಕೂಡ ಯಾವ ರೀತಿ ಇದನ್ನು ಕಟ್ ಮಾಡ್ಕೊಡೋದು, ಲೈನ್ ಇದು ಕಂಪ್ಲೀಟ್ ಆದಮೇಲೆ ಈ ಮಾಮೂಲಿ ವೈರಿನ ಸ್ಟಾರ್ಟಿಂಗು ಕಂಪ್ಲೀಟ್ ಆಗಿರುತ್ತಲ್ಲ ಆ ವೈರಿನ ಅಳತೆಗೆ ಮತ್ತೆ ಕಟ್ ಮಾಡ್ಕೊಳ್ಳೋದು. ನೋಡಿ, ಕಟ್ ಮಾಡ್ಕೊಳೋದು. ನೋಡಿ, ಇದೇ ರೀತಿ ನಾನು ಆಲ್ರೆಡಿ ಎಷ್ಟು ಲೈನ್ ಆಯಿತು, one two three four five six seven ಲೈನ್ಗಳನ್ನ complete ಮಾಡಿದ್ದೀನಿ. ಇನ್ನು ತ್ರೀ ಲೈನ್ಸ್ ಹಾಕಿದ್ರೆ ಮುಗಿಯುತ್ತೆ. ನೋಡಿ, ಇದೇ ರೀತಿ ಹತ್ತು ಲೈನ್ಗಳನ್ನ ಹಾಕ್ಕೊಳೋದು. ನೋಡಿ ಫ್ರೆಂಡ್ಸ್, ಫೈನಲಿ ಇದು ಟೆನ್ ಲೈನ್ಸು ಕಂಪ್ಲೀಟ್ ಆಯಿತು. ನೋಡಿ, ಈ ರೀತಿ ನಿಮಗೆ ಇದನ್ನು ನೋಡ್ತಾ ಇದ್ದರೆ ಗೊತ್ತಾಗುತ್ತೆ ಬ್ಯಾಗ್ ಯಾವ ರೀತಿ ಬರುತ್ತೆ ಅಂತ. ಬನ್ನಿ, ನಾವು ಸ್ಟಾರ್ಟಿಂಗು ಯಾವ ರೀತಿ ಮೇಲ್ಭಾಗನ ನಾವು ಹಣಿನ ಸ್ಟಾರ್ಟಿಂಗು ವೈ ಬ್ಯಾಗ್ನ ಹಾಕೋದು, ಮೂಲ ಮೂಲೆ ಯಾವ ರೀತಿ ತೊಗೊಳ್ಳೋದು ಸ್ಟಾರ್ಟಿಂಗಿಂದ ಅಂತ ಇರ್ತು ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ಫೈನಲಿ ಸ್ಟಾರ್ಟಿಂಗಿಂದ ಹಾಕೋದು. ನಾನು ಇದಕ್ಕೆ ಕಾಂಬಿನೇಷನಾಗಿ ಸ್ಟಾರ್ಟಿಂಗು ನಾನು ಯೆಲ್ಲೋ ಕಲರ್ನ ತೊಗೊತಾ ಇದ್ದೀನಿ. ಇದು ಬಂದು ಈ ಕಡೆನೂ ಹೆಲ್ ಗ್ರೀನು, ಈ ಕಡೆನೂ ಗ್ರೀನ್ ಆದರೆ ಇದು ಸ್ಟಾರ್ಟಿಂಗು ಗ್ರೀನ್ ಆದರೆ ಸ್ವಲ್ಪ ಬರೀ ಗ್ರೀನ್ ಗ್ರೀನ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಯೆಲ್ಲೋ ಕಲರ್ನ ತೊಗೊತಾ ಇದ್ದೀನಿ. ನೋಡಿ ಯಾವ ರೀತಿ ಎಣೆಯೋದು ಸ್ಟಾರ್ಟಿಂಗ್ ಅಂತ ನಾನು ತೋರಿಸ್ತಾ ಇದ್ದೀನಿ. ಇದು ಬಂದು ರನ್ನಿಂಗ್ ವೈರ್. ರನ್ನಿಂಗ್ ವೈರ್ ಅಂದರೆ ಆಲ್ರೆಡಿ ನಾನು ಹೇಳಿದ್ದೀನಿ, ಸಿಂಬೆ ವೈರು. ಸಿಂಬೆನ ತೊಗೊಂಡಿರ್ತೀವಲ್ಲ ಎಣಿಕೆಗೆ, ಅದನ್ನು ರನ್ನಿಂಗ್ ವೈರ್ ಅಂತ ಅಂತೀವಿ. ಈಗ ಬನ್ನಿ ಯಾವ ರೀತಿ ಎಣೆಯೋದು ತೋರಿಸ್ತೀನಿ. ನೋಡಿ, ಇದು ಬಂದು ಸ್ಟಾರ್ಟಿಂಗ್ ಸ್ವಲ್ಪ ಇಷ್ಟನ್ನು ಬಿಟ್ಕೊಳ್ಬೇಕು, ಒಂದು ಫೈವ್ ಇಂಚಸ್ ಅಷ್ಟು ಬಿಟ್ಟು ನೋಡಿ ಈ ರೀತಿ ಫ ಒಂದು ಫೈವ್ಗಿಂತ ಒಂದು ಸಿಕ್ಸ್ ಸೆವೆನ್ ಇಂಚಸ್ನ ನಾವು ತೊಗೊಂಡು ಇಶ್ ಇಲ್ಲಿಂದ ಹಾಕ್ಕೋಬೇಕು. ಹಾಕ್ಕೊಂಡು ಅದೇ ರೀತಿಯೇ ನಾವು ಈ ರೀತಿ ಸುತ್ತ ಇದೇ ರೀತಿ ಮಾಡ್ಕೊಂಡು ಈ ಥರ ಸುತ್ಕೊಂಡು ಇದನ್ನು ಈ ವೈರನ್ನು ಅದೇ ತಳಭಾಗ ಏನು ತೊಗೊಳ್ತೀವಿ ಸ್ಟಾರ್ಟಿಂಗು ಅದೇ ರೀತಿ, ಆದರೆ ಸ್ವಲ್ಪ ವೈರನ್ನು ತೊಗೋಬೇಕು. ಇದನ್ನು ಸಿಕ್ಸೋದಕ್ಕೆ ಅಪೋಸಿಟ್ ಈ ಥರ ತೆಗಿಸ್ತೀನಿ, ತೋರಿಸ್ತೀನಿ ಅದನ್ನು ಯಾವ ರೀತಿ ಸಿಕ್ಸೋದು ಅಂತ. ಒಂದೆರಡು ಹಾಕೊಳ್ಳೋಣ ಬನ್ನಿ. ನೋಡಿ ಈ ರೀತಿಯೇ ಹೂಗಳನ್ನ ಯಾ ಮಾಮೂಲಿ ಯಾವ ರೀತಿ ಹೂವನ್ನ ಹಾಕ್ಕೊಂಡ್ವಿ ಅದೇ ರೀತಿಯೇ ಹೂವನ್ನ ಹಾಕ್ಕೊಳ್ಳೋದು. ನೋಡಿ ಇದೇ ರೀತಿ ಹೂಗಳನ್ನ ಹಾಕ್ಕೊಂಡು ಹಾಕ್ಕೊಂಡು ಹೋಗಬೇಕು. ನೋಡಿ ಇದೇ ರೀತಿ ಎಲ್ಲನೂ ಕಂಪ್ಲೀಟ್ ಮಾಡಬೇಕು. ಹೂಗಳನ್ನ ಹಾಕ್ಕೊಂಡು ಎಣ್ಕೊಬೇಕು. ನಿಮಗೆ ಯಾರೆಲ್ಲ ಈ ವಿಡಿಯೋನ ನೋಡಿ ಹಣಿ ಯಾವ ರೀತಿ ಹಾಕೋದು ಅಂತ ಗೊತ್ತಿಲ್ಲದೆ ಇದ್ದರೆ ನನ್ನ ಹಿಂದಿನ ವಿಡಿಯೋ ಭಾಗ Part one ಅಂತೇಳಿ ನಾನು ವಿಡಿಯೋ ಶೇರ್ ಮಾಡಿದ್ದೀನಿ. ಅದನ್ನು ನೀವು ವಾಪಸ್ ಹೋಗಿ ನನ್ನ ವಿಡಿಯೋನ ನೋಡಿ. ಆವಾಗ ನಮಗೆ ನಿಮಗೆ ಸ್ಟಾರ್ಟಿಂಗಿಂದ ನಾನು ಯಾವ ರೀತಿ ಹಣಿನ ತೊಗೊಂಡಿದ್ದೀನಿ, ಸ್ಟಾರ್ಟಿಂಗ್ ಹಣಿನ ಯಾವ ರೀತಿ ಸ್ಟಾರ್ಟ್ ಮಾಡಿದ್ದೀನಿ, ಅಳತೆ ಯಾವ ರೀತಿ ವೈರನ್ನು ಯಾವ ಅಳತೆಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನ ಆ ವಿಡಿಯೋದಲ್ಲಿ ನೀವು ನೋಡ್ಬೋದು. ನೋಡಿ ಬಂದು ಇನ್ನು ಸ್ವಲ್ಪ ಬಂದರೆ ಕಂಪ್ಲೀಟ್ ಆಗುತ್ತೆ. ಈ ಈ ಮೂಲೆಗೆ ಬರುತ್ತೆ. ಬನ್ನಿ ನೋಡಿ ಫ್ರೆಂಡ್ಸ್, ಇಲ್ಲಿಗೆ ಈ ಎಂಡಿಗೆ ಬಂತು. ಈ ಎಂಡಿಗೆ ಬಂದಾಗ ನಾವು ಹುಷಾರಾಗಿ, ಇದೇ ಮೇಯ್ನ್ ಇರೋದು ನಮಗೆ ಮೂಲೆ ತಿರುಗಿಸ್ಕೊಳ್ಳೋದು, ಎಂಡಿಂಗ್ನ ನಾವು ತಿರುಗಿಸೋದು. ಇದನ್ನು ಜಾಯಿನ್ ಮಾಡಬೇಕಾದ್ರೆ ನಾವು ಹುಷಾರಾಗಿ ಜಾಯಿನ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಬ್ಯಾಗು ನಮಗೆ ನೀಟಾಗಿ ಮೂಲೆ ಮೂಲೆ ಸ್ಕ್ವಯರ್ ರೀತಿಲಿ ನಮಗೆ ಬ್ಯಾಗು ಬರಲ್ಲ ಫ್ರೆಂಡ್ಸ್.
ನೋಡಿ, ಮತ್ತೆ ಆವಾಗ ಈ ಭಾಗ ಬರುತ್ತಲ್ಲ, ಆವಾಗ ನಾವೇನು ಮಾಡಬೇಕು, ಇದನ್ನು ಮತ್ತೆ ಇದೇ ರೀತಿ ತೊಗೊಂಡು ಸ್ವಲ್ಪ ಟೈಟಾಗಿ, ಇಲ್ಲಿಗೂ ಇಲ್ಲಿಗೂ ಗ್ಯಾಪ್ ಇರುತ್ತಲ್ವ, ಈ ವೈರ್ಗೂ ಈ ವೈರ್ಗೂ ಗ್ಯಾಪ್ ಇರುತ್ತೆ. ಹಾಗಾಗಿ ನಾವು ಈ ರನ್ನಿಂಗ್ ವೈರನ್ನು ಈ ರೀತಿ ಮಡ್ಚ್ಕೊಂಡು ನೀ ಟೈಟಾಗಿ ಸ್ವಲ್ಪ ಈ ರೀತಿ ಹುಷಾರಾಗಿ, ನಾನು ಹೇಳಿದ್ನಲ್ಲ ಸ್ವಲ್ಪ ಹೆಚ್ಚು ಹೆಚ್ಚು ಕಡಿಮೆ ಆಗುತ್ತೆ ವೈರು, ಅದನ್ನು ನಾವು ಹುಷಾರಾಗಿ ತಿರುಗಿಸ್ಕೋಬೇಕು. ನೋಡಿ, ಈ ರೀತಿ ಮಟ್ ಮೇಲೆ ಹಾಕಿ ಈ ವೈರನ್ನು ಮಾಮೂಲಿ ಯಾವುದೇ ರೀತಿ ಹೂವು ಹಾಕಬೇಕೋ ಅದೇ ರೀತಿ ಹೂವು ಇದನ್ನು ಕೂಡ ನಾವು ಹಾಕೋದು. ನೋಡಿ, ಈ ರೀತಿ ಮಡ್ಚ್ಕೊಂಡಿರುತ್ತೆ, ನಾವು ಈ ರೀತಿ ಸರ್ ಮಾಡ್ಕೋಬೇಕು. ನೋಡಿ ಯಾವ ರೀತಿ ಬಂತು ಅಂತೇಳಿ. ನೋಡಿ, ಈ ರೀತಿ ಸ್ಕ್ವಯರ್, ಈ ರೀತಿ ಸ್ಕ್ವಯರ್ ಹತ್ರದಲ್ಲಿ ನಮಗೆ ಮೂಲೆ ಮೂಲೆ ಬರಬೇಕು. ನೋಡಿ, ಈ ತೂತ ಯಾವ ರೀತಿ ಇದೆ, ಈ ತೂತ ಯಾವ ರೀತಿ ಇದೆ ಅಂತೇಳಿ. ಹಾಗೆ ನೆಕ್ಸ್ಟ್ ಹೂವನ್ನು ಅದೇ ರೀತಿ ಹಾಕ್ಕೊಂಡು ಹೋಗಬೇಕು, ಈ ಮೂಲೆವರೆಗೂ ಹಾಕ್ಕೊಂಡು ಹೋಗಬೇಕು. ಎಲ್ಲ ಮೂಲೆಯೂ ಇದೇ ರೀತಿ ತಿರುಗಿಸ್ಕೋಬೇಕು. ನೋಡಿ, ಈ ರೀತಿ ವೈರು ಸುತ್ಕೊಳುತ್ತೆ, ನಾವು ಹುಷಾರಾಗಿ ಬಿಡಿಸ್ಕೋಬೇಕು. ಈ ರೀತಿ ಎಳ್ಕೊತಾ ಇರಬೇಕು. ನೋಡಿ, ಇದು ಫೈನಲಿ ಈ ಹೂವಿಗೆ ಬಂತು. ಈ ಮೂಲೆಯೂ ಕೂಡ ನಾವು ಇದೇ ರೀತಿ ಸರ್ ಮಾಡ್ಕೊಬೇಕು ಫ್ರೆಂಡ್ಸ್. ನೋಡಿ, ತಿರುಗಿಸ್ಕೊಬೇಕು. ಈ ಲೈನಿಗೆ ಬಂತಲ್ವ, ನಾನು ಹೇಳ್ದಾಗೆ ಆವಾಗಲೇ ಯಾವ ರೀತಿ ಹೂವು ಹಾಕೋದನ್ನ ಇದನ್ನು ಈ ಮೂಲೆ ಬಂದಾಗ ಈ ಮೂಲೆ ಹೂವನ್ನು ನಾವು ಇದೇ ರೀತಿ ಹಾಕಬೇಕು. ನೋಡಿ, ಸ್ವಲ್ಪ ಟೈಟಾಗಿ ಎಳ್ಕೋಬೇಕು.
ನೋಡಿ, ಈ ರೀತಿ ಟೈಟಾಗಿ ಎಳ್ಕೊಂಡ್ರೆ ನಮಗೆ ಅದು ಮೂಲೆ ಸರಿಯಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಆಲ್ರೆಡಿ ಮೂಲೆ ಈ ರೀತಿ ಮೇಲ್ ಮೇಲ್ ಬರುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಇದೇ ರೀತಿ ನಾವು ಸುತ್ತಲೂ ಹಿಂಗೆ ಹೆಣ್ಕೊಂಡು ಇಲ್ಲಿ ಇಲ್ಲಿ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಿರೋದು ಫ್ರೆಂಡ್ಸ್, ಈ ಮೂಲೆಯಿಂದ ಸ್ಟಾರ್ಟ್ ಮಾಡಿರೋದು. ನೋಡಿ, ನಾವು ಅಲ್ಲಿಗೆ ಒನ್ ಟೂ ತ್ರೀ ತ್ರೀ ಮೂಲೆನ ಕೂರಿಸಿದ್ದೀವಿ. ಇನ್ನು ಒಂದು ಮೂಲೆನ ಕೂರಿಸಿದ್ರೆ ಮುಗಿಯುತ್ತೆ. ನಾವು ಇಲ್ಲಿಂದ ಇಲ್ಲಿಗೆ ಎಣ್ಕೊಂಡು ಬರೋಣ ಬನ್ನಿ. ನೋಡಿ, ಇದು ಫೈನಲಿ ಇಲ್ಲಿಗೆ ಕಂಪ್ಲೀಟ್ ಆಯಿತು. ನಾವು ಸ್ಟಾರ್ಟಿಂಗ್ ವೈರನ್ನು ಏನು ತೊಗೊಂಡಿದ್ವಿ ಅಲ್ಲಿಗೆ ಇದು ಸುತ್ತ ಒಂದು ರೌಂಡ್ ಬಂತಿ ಬಂದಿದೆ. ಇದನ್ನು ನೆಕ್ಸ್ಟು ಒಂದು ಯಾವ ರೀತಿ ಮಡಚಿ ಇದನ್ನು ಇಲ್ಲಿ ಕೂರಿಸೋದು ಅಂತ ಒಂದು ಹೇಳ್ಕೊಡ್ತೀನಿ ನೋಡಿ. ನೋಡಿ, ಈ ರೀತಿ ಟೈಟಾಗಿ ತೊಗೋಬೇಕು. ಟೈಟಾಗಿ ತೊಗೊಳ್ಳಿಲ್ಲ ಅಂತಂದರೆ ಅದು ಹೂ ಬರಲ್ಲ, ಇಲ್ಲಾಂದರೆ ಬ್ಯಾಗು ಸ್ವಲ್ಪ ಲೂಸ್ ಟೈಪಲ್ಲಿ ಬರುತ್ತೆ. ನೋಡಿ, ಈ ರೀತಿ ಟೈಟಾಗಿ ಇಟ್ಕೊಂಡು ನಾವು ಹೂನ ಈ ಮೂಲೆನ ಕೂರಿಸ್ಬೇಕಾಗುತ್ತೆ. ಇಲ್ಲ ಅಂದರೆ ಸ್ವಲ್ಪ ಬ್ಯಾಗು ನೀಟಾಗಿ ಬರಲ್ಲ. ನೋಡಿ, ಇದು ಕಂಪ್ಲೀಟ್ ಆಯಿತು. ಈ ಈ ಮೂಲೆ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಒಂದು ಹೂವು ಹಾಕೋಣ. ಹೂವು ಹಾಕೊಂಡ ನಂತರ ಯಾವ ರೀತಿ ಸ್ಟಾರ್ಟಿಂಗು ಅದು ವೈರ್ನ ಬಿಟ್ಟಿರ್ತೀವಿ ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಇದೊಂದು ಹೂವು ಹಾಕೊಳ್ಳೋಣ. ಇದೊಂದು ನಾಟ ಹಾಕ್ತಿದ್ದಂಗೆ ನಾನು ಯಾವ ರೀತಿ ಸಿಗ್ಸೋದು ಅಂತ ಹೇಳಿ ತೋರಿಸ್ತೀನಿ. ಇದು ಕೂಡ ಹೂವು ಮುಗೀತು. ನೋಡಿ, ಈ ರೀತಿ ಸ್ಕ್ವಯರಲ್ಲಿ ನಮಗೆ ಬಾಕ್ಸ್ ಮೂಲೆ ಬರಬೇಕು ನಮಗೆ. ನೋಡಿ, ಮತ್ತೆ ಇದನ್ನು ಈ ರೀತಿ ತಿರುಗಿಸಿ ಇದು ಈ ವೈ ಏನಿರುತ್ತೆ ಇದು ಸ್ಟಾರ್ಟಿಂಗು ರನ್ನಿಂಗು ವೈರು ಅದನ್ನು ನಾವು ಸಿಗಿಸ್ಬೇಕು. ನೋಡಿ, ಈ ರೀತಿ ಸಿಗಿಸ್ಕೋಬೇಕು. ಫಸ್ಟೇ ಅದನ್ನು ಸಿಗಿಸ್ಕೊಂಬಿಟ್ರೆ ಯಾವುದೇ ಪ್ರಾಬ್ಲಮ್ ಇರಲ್ಲ. ಇಲ್ಲಾಂದರೆ ಕೊನೆ ಲಾಸ್ಟ್ ಎಂಡಿಂಗು ಏನು ಬ್ಯಾಗ್ ಎಂಡಿಂಗ್ ಮುಗಿಯುತ್ತೆ ಆವಾಗಲೂ ಕೂಡ ನಾವು ಸಿಗಿಸ್ಕೋಬೋದು. ನಾವು ಫಸ್ಟೇ ಸಿಗಿಸ್ಕೊತಾ ಇದ್ದೀನಿ. ನೀವು ನಿಮಗೆ ಯಾವಾಗ ಬೇಕು ಯಾವುದು ಈಸಿ ಅನಿಸುತ್ತೆ ಯಾವಾಗ ಬೇಕಾದ್ರೂ ಸಿಗಿಸ್ಕೋಬೋದು. ಇದು ಮೂಲೆನ ಸ್ವಲ್ಪ ಸ್ಟಾರ್ಟಿಂಗ್ ಇದು ಇದೇನು ತುದಿ ಇದೆ ಇದನ್ನು ಸ್ವಲ್ಪ ಕಟ್ ಮಾಡಿಕೊಂಡು ಕೂಡ ಸಿಗಿಸ್ಕೊಂಡ್ರೆ ಫೈನ್ ಇರುತ್ತೆ. ಸ್ವಲ್ಪ ಜಾಸ್ತಿ ವೈರ್ನೇ ಬಿಟ್ಕೊಂಡು ನಾವು ಸಿಗಿಸ್ಕೋಬೇಕು. ಸ್ವಲ್ಪ, ಇಲ್ಲಾಂದರೆ ಅಳಚ್ಕೊಳ್ಳೋ ಪ್ರಾಬ್ಲಮ್ಸ್ ಬರುತ್ತೆ, ಅಳಚ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಾವು ಜಾಸ್ತಿ ವೈರ್ನ ಬಿಟ್ಕೊಂಡು ಈ ರೀತಿ ಸಿಗಿಸ್ಕೋಬೇಕು. ನೋಡಿ, ಈ ರೀತಿ ಫುಲ್ಲೆಲ್ಲ ಸಿಗಿಸ್ಕೊಂಡ ನಂತರ ಇದನ್ನು ಲಾಸ್ಟಿಗೆ ನಾವು ಕಟ್ ಮಾಡ್ಕೊಳ್ಳೋಣ. ಏನು ನೋಡಿ, ಇನ್ನೂ ಹೂವುಗಳಿದೆ ನೋಡಿ, ತೋರಿಸ್ತೀನಿ ಹೂವು ಯಾವ ರೀತಿ ಸಿಗಿಸೋದು ಅಂತ.
ನೋಡಿ, ಈ ರೀತಿ ಫುಲ್ ವೈರ್ ಇದು ಇಲ್ಲಿವರೆಗೂ ನಾವು ಏನು ಅಣಿ ಹೂಗಳಿರ್ತವೆ, ಸಾಲುಗಳಿರ್ತವೆ, ಇಲ್ಲಿವರೆಗೂ ಕೊನೆವರೆಗೂ ನಾವು ಸಿಗಿಸ್ಕೊಳ್ಳೋಣ. ಸಿಕ್ಸಿದ ನಂತರ ನೆಕ್ಸ್ಟ್ ಸ್ಟಾರ್ಟಿಂಗು ಇದನ್ನೇ ನಾವು ಇದೇ ವೈರಲ್ಲೇ, ನೀವು ಫುಲ್ ಏನು ಬ್ಯಾಗ್ ಬರುತ್ತೆ ಇದೇ ವೈರಲ್ಲೇ ನಾವು ಬ್ಯಾಗ್ನ ಮುಗಿಸ್ಬೋದು. ಇಲ್ಲ ಅಂತಂದರೆ ನಾನು ಇದು ಬಂದು ಯೆಲ್ಲೋ ಕಲರ್ ವೈರಲ್ಲಿ ಸ್ಟಾರ್ಟ್ ಮಾಡಿದ್ದು ಫಸ್ಟಿಂದ. ಇದನ್ನು ನಾನು ಫಸ್ಟ್ ಬಂದು ಬಾಕ್ಸ್ ಬೇಕು ಅಂತೇಳಿ ಅದಕ್ಕೋಸ್ಕರ ಐದು ಲೈನ್ಗಳನ್ನ, ಐದು ಸಾಲುಗಳನ್ನ ಈ ವೈರಲ್ಲೇ ಹಾಕ್ತೀನಿ. ನೆಕ್ಸ್ಟು ಗ್ರೀನ್ ಕಲರಲ್ಲಿ ಹಾಕ್ತೀವಿ. ನಿಮಗೆ ಯಾವ್ದು ಬೇಕೋ ಅದರಲ್ಲಿ ನಿಮಗೆ ಗ್ರೀನ್ ಒಂದೇ ವೈರಲ್ಲೇ ಹಾಕ್ತೀವಿ ಅಂದರೆ ಒಂದೇ ವೈರಲ್ಲೇ ಹಾಕ್ಬೋದು, ಅದು ಮಿಕ್ಸ್ ಬರುತ್ತೆ. ನೋಡಿ, ಈ ರೀತಿ ಕಾಣಿಸುತ್ತೆ. ಬನ್ನಿ ಯಾವ ರೀತಿ ಫುಲ್ ತೋರಿಸ್ತೀನಿ. ಇದು ಫುಲ್ ಒಂದು ಐದು ಲೈನನ್ನು ಮುಗಿಸಿದ ನಂತರ ನಾನು ಗ್ರೀನ್ ವೈರಲ್ಲಿ ಯಾವ ರೀತಿ ಜಾಯಿನ್ ಮಾಡ್ಕೊಳೋದು, ಕಲರ್ ವೈರನ್ನು ಬೇರೆ ವೈರನ್ನು ಯಾವ ರೀತಿ ಜಾಯಿನ್ ಮಾಡ್ಕೊಳೋದು ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಇದು ಈ ಇದೇ ರೀತಿ ಫೈವ್ ಲೈನ್ಸ್ ಎಲ್ಲ ಫೈವ್ ಲೈನ್ಸು ಕಂಪ್ಲೀಟ್ ಆಗಬೇಕು, ಫುಲ್ಲು ಒಂದು ಸುತ್ತು ಬರಬೇಕು. ಆಮೇಲೆ ನಾನು ಜಾಯಿನ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ನಾನು ಫೈವ್ ಲೈನ್ಸ್ ಕಂಪ್ಲೀಟ್ ಮಾಡೋಣ ಅಂದ್ಕೊಂಡೆ, ಆದರೆ ಸಿಕ್ಸ್ ಲೈನ್ನ ಹಾಕಿದ್ದೀನಿ ಯೆಲ್ಲೋ ಕಲರಲ್ಲಿ. ಯಾಕೆ ಅಂತ ಅಂತಂದರೆ ಇದು ಕೆಳಭಾಗ ಹೋಗುತ್ತೆ, ಕಾಣಿಸಲ್ಲ, ಬಾಕ್ಸ್ ಸ್ವಲ್ಪ ಚಿಕ್ಕದು ಅನ್ಸ ಅನಿಸುತ್ತೆ, ಅದಕ್ಕೋಸ್ಕರ ನಾನು ಸಿಕ್ಸ್ ಲೈನ್ನ ಹಾಕಿದ್ದೀನಿ. ಇದನ್ನು ನೆಕ್ಸ್ಟ್ ಹೇಗೆ ಕಟ್ ಮಾಡೋದು, next green colour green colour ವೈರ್ನ ಹೇಗೆ ಜಾಯಿನ್ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ತೋರಿಸ್ತೀನಿ ಬನ್ನಿ. ಯೆಲ್ಲೋ ವರೈ ವೈರ್ನ ನಾನು ಕಟ್ ಮಾಡ್ಕೊತೀನಿ. ಕಟ್ ಮಾಡಿಕೊಂಡು ಗ್ರೀನ್ ವೈರ್ನ ಜಾಯಿನ್ ಮಾಡ್ಕೊತೀನಿ ಬನ್ನಿ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಒಂದು ಅಳತೆಯಲ್ಲಿ ಕಟ್ ಮಾಡ್ಕೋಬೇಕು. ಇದನ್ನು ಈ ಮಕ್ಕೆ ಒಳಗೆ ಸಿಗಿಸ್ಬೇಕು. ನೋಡಿ, ಈ ರೀತಿ ಕಟ್ ಮಾಡಿರೋ ವೈರನ್ನು ನಾವು ಒಳಗೆ ಈ ಥರ ಈ ರೀತಿ ಒಳಗೆ ಹಾಕ್ಕೊಂಡು ನೆಕ್ಸ್ಟು ಗ್ರೀನ್ ವೈರ್ನ ತೊಗೊಂಡು ನಮಗೆ ಎಷ್ಟು ಬೇಕೋ ಅಷ್ಟನ್ನು ಸಿಗ್ಸೋಕ್ಕೆ ಮಾಡಿಕೊಂಡು ನೆಕ್ಸ್ಟು ಎಲ್ಲಿ ಸ್ಟಾಪ್ ಮಾಡಿರ್ತೀವೋ ಅಲ್ಲಿಂದ ಮಾಮೂಲಿ ಯಾವ ರೀತಿ ಹೂವುಗಳನ್ನ ಹಾಕ್ತೀವೋ ಅದೇ ರೀತಿ ಹೂವನ್ನು ಹಾಕಬೇಕು. ನೋಡಿ, ಈ ರೀತಿ. ಇದನ್ನು ಒಳಗಡೆ ಹಾಸಿ ಈ ರೀತಿ ತಗೊಂಡು ಇಲ್ಲಿ ಸಿಗಿಸ್ಬೇಕು. ನೋಡಿ, ಇಲ್ಲಿ ಎಲ್ಲ ಹೂಗಳಿಗೂ ಈ ವೈರ್ನ ಸಿಗಿಸ್ಬೇಕು.
ನೋಡಿ, ಈ ರೀತಿ ಸಿಕ್ಕಿಸಿ ಈ ಹೂವನ್ನು ಟೈಟಾಗಿ ತೊಗೋಬೇಕು. ಮತ್ತು ಒಳಗೆ ಒಳಮಕ್ಕಿ ತಿರುಗಿಸಿ ಫುಲ್ ಎಲ್ಲದನ್ನೂ ಈ ರೀತಿ ಸಿಕ್ಸ್ಕೊಂಡು ಇದನ್ನು ಕಂಪ್ಲೀಟ್ ಮಾಡ್ಕೊಬೇಕು. ಮತ್ತು ಎಲ್ಲ ವೈರ್ ಕಟ್ ಮಾಡಿರೋದನ್ನು ಕೂಡ ನಾವು ಈ ಈ ಕಡೆ ಬಾ ಈ ಕಡೆ ಈ ಹೂವು ನೆಕ್ಸ್ಟು ಈ ಸಾಲು ಆಗುತ್ತಲ್ಲ, ಕಂಪ್ಲೀಟ್ ಆಗುತ್ತಲ್ಲ, ಆವಾಗ ಅದನ್ನು ಸಿಗಿಸ್ಬೇಕು. ಬನ್ನಿ, ಇದೇ ರೀತಿ ಎಲ್ಲ ಸಾಲುಗಳನ್ನು ನಿಮ್ಗೆ ಎಷ್ಟು ಸಾಲು ಬೇಕೋ ಅಷ್ಟನ್ನು ಕಂಪ್ಲೀಟ್ ಮಾಡ್ಕೊಂಬನ್ನಿ. ಗ್ರೀನ್ ಕಲರ್ ಕಂಪ್ಲೀಟ್ ಆಗಿದೆ. ಇವಾಗ ಯೆಲ್ಲೋ ಕಲರ್ ವೈರ್ನ ಜಾಯಿನ್ ಮಾಡ್ಕೊಂಡಿದ್ದೀನಿ. ನೀವು ಆಲ್ರೆಡಿ ಜಾಯಿನ್ ಮಾಡಿರೋದು ನೋಡಿದ್ದೀರಲ್ವ? ಇದೇ ರೀತಿ ಈಗ ನಾನು ಜಾಯಿನ್ ಮಾಡಿಕೊಂಡು ಯೆಲ್ಲೋ ಕಲರ್ನ ಸ್ಟಾರ್ಟ್ ಮಾಡಿದ್ದೀನಿ. ನೆಕ್ಸ್ಟು ಇದು ಕಂಪ್ಲೀಟ್ ಆದರೆ, ಇದು ಒಂದು ಸಿಕ್ಸ್ ಲೈನ್ ಕಂಪ್ಲೀಟ್ ಆದರೆ ಬ್ಯಾಗ್ ಫುಲ್ಲು ಕ್ಲಿಯರ್ ಆಗುತ್ತೆ. ಬನ್ನಿ, ಕ್ಲಿಯರ್ ಆದಮೇಲೆ ನಾನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಇದು ಬ್ಯಾಗ್ ರೆಡಿಯಾಗಿದೆ. ಬ್ಯಾಗ್ ರೆಡಿ ಮಾಡಿ ಈ ರೀತಿ ಹೊಳಮಕ್ಕೆ ಮಡ್ಚ್ಕೊಂಡಿದ್ದೀವಿ. ಇದು ಮೇಲ್ಭಾಗ, ಇದು ಮೇಲ್ಭಾಗ, ಇದು ಒಳಭಾಗ. ಒಳಭಾಗಕ್ಕೆ ಚುಚ್ಕೊಳ್ಳೋಕ್ಕೆ ಇದನ್ನು ಕಂಪ್ಲೀಟ್ ಆಗಿದೆ. ಇದು ಯಾವ ರೀತಿ ಕ್ಲಿಯರ್ ಮಾಡೋದು ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋಲಿ ನಿಮಗೆ ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಒಂದು ಲೈಕ್ಸ್ ಕೊಡಿ, ಕಮೆಂಟ್ಸಲ್ಲಿ ಕಮೆಂಟ್ ತಿಳಿಸ್ತಾ ಈ ವೆನ್ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Bye.